ನಾನು ನಾಗೇಶ್ ಕುಮಾರ್. ಏನಪ್ಪಾ ಅಂದ್ರೆ ಒಂದು ಎಲ್ಲರಿಗೂ ನಮ್ಮೆಲ್ಲರಿಗೂ ಆಶ್ಚರ್ಯ ಆಗ್ತಾ ಇರೋದು ನಾವು ಎಲ್ಲಿದ್ದೀವಿ ಅಂತ. ನಿಜ ಹೇಳಬೇಕು ಅಂದ್ರೆ ನಾವು ಭಾರತದ ಒಳಗೆ ಇದ್ದೀವೋ, ಕರ್ನಾಟಕ ಅನ್ನೋದೇ ಬೇರೆ ಕಡೆ ಹೊರಟೋಗಿದೆಯೋ ಅಂತ ಒಂದು ಸ್ವಲ್ಪ ಡೌಟ್ ಬರ್ತಾ ಇದೆ. ಯಾಕೆ ಅಂದ್ರೆ ಎಲ್ಲರಿಗೂ ಗೊತ್ತಿದೆ ಇವತ್ತಿನ ದಿನ ಟಿಕೆಟ್ ಪ್ರೈಸ್ಗಳು ಎಲ್ಲೆಲ್ಲಿ ಎಷ್ಟೆಷ್ಟಿದೆ ಅನ್ನೋದು.
ಅಲ್ಲಿ ಹೋಗಿದ್ವಿ, ಪ್ರೆಸ್ ಮೀಟ್ ಲೇಟಾಗಿ ಸ್ಟಾರ್ಟ್ ಆಯ್ತು.
ಈಗ ಸಾಮಾನ್ಯವಾಗಿ ಚೆನ್ನೈನಲ್ಲಿ ನೋಡಿದ್ರೆ ಒಂದು ಅರವತ್ತು ರೂಪಾಯಿಂದ ಒಂದು ಮಲ್ಟಿಪ್ಲೆಕ್ಸ್ ಶುರುವಾಗುತ್ತೆ. ಅರವತ್ತು ರೂಪಾಯಿ ಟಿಕೆಟ್ನಲ್ಲಿ ಒಂದು ಮಲ್ಟಿಪ್ಲೆಕ್ಸ್ನಲ್ಲಿ ಹೋಗಿ ಒಂದು ಸಿನಿಮಾ ನೋಡಿ ಬರ್ಬೋದು. ಹೈದರಾಬಾದ್ನಲ್ಲಿ ಇವತ್ತು ಹೀರೋ ಫಿಲಮ್ ಅಲ್ಲಿ ಮ್ಯಾಕ್ಸಿಮಮ್ ಇಟ್ಟಿರೋದು ಐನೂರು ರೂಪಾಯಿ. ಅದೇ ಸಿನಿಮಾನ ನಮ್ಮಲ್ಲಿ ಇವತ್ತು ಇಲ್ಲಿ ಎರಡ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಮಾಡ್ತಾ ಇದ್ದಾರೆ. ನೀವು ಎಲ್ಲಿ ಮುಂಬೈನಲ್ಲಿ ಹೋಗಿ ನೋಡಿ, ಡೆಲ್ಲಿನಲ್ಲಿ ಹೋಗಿ ನೋಡಿ, ಕಲ್ಕತ್ತಾದಲ್ಲಿ ಹೋಗಿ ನೋಡಿ, ಎಲ್ಲೇ ನೋಡಿದ್ರು ಸಹ ಟಿಕೆಟ್ ಪ್ರೈಸ್ ಅಂತ ಬಂದಾಗ ಕರ್ನಾಟಕದಲ್ಲಿ, ಅದರಲ್ಲೂ ಸಹ ಬೆಂಗಳೂರಿನಲ್ಲಿ ಎಸ್ಪೆಷಲಿ ಇವತ್ತಿನ ದಿನ ಸಾವಿರ, ಸಾವಿರದ ಇನ್ನೂರು, ಸಾವಿರದ ಐನೂರು ಎಷ್ಟು ಬೇಕಾದ್ರೂ ಮನಸ್ಸೋ ಇಚ್ಛೆ ಮಾಡ್ಕೊಳ್ಬೋದು ಅಂತಕ್ಕಂಥ ಒಂದು ಪರಿಸ್ಥಿತಿ ಸುಲಿಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇಲ್ಲಿ ಕೇಳ್ತಿರೋದೇನಂದ್ರೆ ಎಲ್ಲರಿಗೂ ಒಂದೇ ನ್ಯಾಯ ಇರಲಿ ಅಂತ. ಯಾಕೆ ಕರ್ನಾಟಕಕ್ಕೆ ಒಂದು ನ್ಯಾಯ, ಕನ್ನಡಿಗರಿಗೆ ಒಂದು ನ್ಯಾಯ, ಕನ್ನಡ ಸಿನಿಮಾಗಳಿಗೆ ಒಂದಂತೆ? ಅಲ್ಲಿ ಯಾವ ಲೆವೆಲ್ಗೆ ಇವತ್ತಾಗೋಗಿದೆ ಅಂದ್ರೆ ಒಂದು ಸಿನಿಮಾನ ನಾಲ್ಕು ಜನ ಹೋಗಿ ನೋಡಿ ಬರ್ಬೇಕು ಅಂದ್ರೆ ಇವತ್ತಿನ ದಿನ ಹತ್ತು ಸಾವಿರ ರೂಪಾಯಿ ಇಟ್ಕೊಂಡು ಹೋಗ್ಬೇಕು. ಅದೇ ನೀವು ಚೆನ್ನೈನಲ್ಲಿ ಹೋಯ್ತು ಅಂದ್ರೆ ಒಂದ್ ಸಾವಿರ ರೂಪಾಯಿನಲ್ಲಿ ಒಳಗೆ ಮುಗ್ದೋಗ್ಬಿಡುತ್ತೆ. ಅರವತ್ತು ರೂಪಾಯಿ ಇಂಟು ನಾಲ್ಕು ಅಂದ್ರೆ ಇನ್ನೂರ ನಲ್ವತ್ತು ರೂಪಾಯಿನಲ್ಲಿ ಒಂದು ಫೋರ್ ಕೆನಲ್ಲಿ ಫೋರ್ ಕೆ ರೆಸಲ್ಯೂಷನಲ್ಲಿ ಒಂದು ಸಿನಿಮಾನ ನೋಡ್ಬೋದು ಅಲ್ಲಿ, ಅದು ಸ್ಟಾರ್ ಸಿನಿಮಾನ. ಇಲ್ಲಿ ಪರಿಸ್ಥಿತಿನೇ ಬೇರೆ ಆಗೋಗಿದೆ ಇಲ್ಲಿ. ಹಾಗಾಗಿ ಏನು ರಾಜ್ಯ ಸರ್ಕಾರ ಇವತ್ತು ಒಂದು ಹದಿನೈದು ದಿನದಿಂದ ಒಂದು ಆದೇಶ ಮಾಡಿತ್ತು ಇನ್ನೂರು ರೂಪಾಯಿ ಅನ್ನೋದು, ನಿಜಕ್ಕೂ ಸಹ ಅದು ಎಲ್ಲ ಚೆನ್ನಾಗಿತ್ತು. ಯಾಕೆಂದ್ರೆ ಆ ಒಂದು ಪರಿಸ್ಥಿತಿನಲ್ಲಿ ಜನಗಳು ಕಡಿಮೆ ದುಡ್ಡು ಆಗೋದ್ರಿಂದ ಹೆಚ್ಚೆಚ್ಚು ಸಿನಿಮಾ ನೋಡೋರು, ಒಳ್ಳೊಳ್ಳೆ ಸಿನಿಮಾನ ನೋಡೋರು. ಈಗ ಕನ್ನಡದ ಸಿನಿಮಾದ ಪರಿಸ್ಥಿತಿ ಏನಾಗಿದೆ ಅಂದ್ರೆ ನಾವು ಕೋಟ್ಯಾಂತರ ರೂಪಾಯಿ ಹಾಕ್ಬಿಟ್ಟು ನಮ್ಗೇನು ಬಿಸ್ನೆಸ್ ಇಲ್ಲ ಅಂತ ಇವತ್ತು ಯೂಟ್ಯೂಬ್ನಲ್ಲಿ ಹಾಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇವತ್ತಿನ ದಿನ ಏನು ಇಲ್ಲಿ ನಾವೆಲ್ಲರೂ ಸಹ ಸೇರಿದ್ದೀವಿ, ನಮ್ಮೆಲ್ಲರ ಕೂಗು ಒಂದೇನೆ, ಇನ್ನೂರು ರೂಪಾಯಿ ಆಗ್ಲೇಬೇಕು. ರಾಜ್ಯ ಸರ್ಕಾರ ಏನು ಒಂದು ಆಜ್ಞೆಯನ್ನು ಹೊರಡಿಸಿತ್ತು ಅದನ್ನ ಎಲ್ಲ ಸಂಘ ಸಂಸ್ಥೆಗಳು ಮತ್ತೆ ಇವತ್ತಿನ ದಿನ ಏನು ಮಲ್ಟಿಪ್ಲೆಕ್ಸು ಇನ್ನೊಬ್ರು ಅಂತ ಇವತ್ತು ಕೋರ್ಟ್ಗೆ ಹೋಗಿದ್ದಾರೆ, ಅದನ್ನ ತಡೆ ಆಜ್ಞೆ ತಂದು ಮತ್ತೆ ಇನ್ನೂರು ರೂಪಾಯಿಗೆ ಬಂದ್ರೆ ಎಲ್ಲ ರೀತಿಯಿಂದನೂ ಒಳ್ಳೇದಾಗತ್ತೆ, ಒಳ್ಳೊಳ್ಳೆ ಸಿನಿಮಾಗಳು ಗೆಲ್ತಾವೆ. ನಮಸ್ಕಾರ.